ಸಂತಾನ ಆಶೆಯುಳ್ಳ ದಂಪತಿಗಳಿಗೆ ಸುವಾರ್ತೆ! Oasis IVF ಮತ್ತು ಫರ್ಟಿಲಿಟಿ ಹಾಸ್ಪಿಟಲ್ ಈಗ Attibele ಹೆಲ್ತ್ ಕೇರ್ ಕ್ಲಿನಿಕ್ ಜೊತೆಯಾಗಿ ಉಚಿತ ಸಂತಾನೋತ್ಪತ್ತಿ ಶಿಬಿರವನ್ನ ಆಯೋಜಿಸಿದೆ. ನವೆಂಬರ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ. ಸ್ಥಳ: Attibele Health Care Clinic, site number forty four, first floor, Canty Sweets ಹಿಂದಿನ ಬದಿಯಲ್ಲಿ, ಅತ್ತಿಬೆಲೆ, ಆನೇಕಲ್, ಬೆಂಗಳೂರು five six two one zero seven. ಈ ಉಚಿತ ಶಿಬಿರದಲ್ಲಿ ನಿಮಗಾಗಿ ಉಚಿತ ನೋಂದಣಿ, ಉಚಿತ ಸ್ಕ್ಯಾನಿಂಗ್, ಉಚಿತ ತಜ್ಞರ ಸಲಹೆ, ಉಚಿತ ಸೆಮೆನ್ ಅನಾಲಿಸಿಸ್. ಅಷ್ಟೇ ಅಲ್ಲ, ಐವಿಎಫ್ ಬುಕ್ಕಿಂಗ್ ಮೇಲೆ ಇಪ್ಪತ್ತು ಸಾವಿರ ರಿಯಾಯಿತಿ. ಸಂತಾನವನ್ನ ಯೋಜಿಸುತ್ತಿರುವ ದಂಪತಿಗಳು ಈ ಅಪರೂಪದ ಅವಕಾಶವನ್ನ ತಪ್ಪಿಸಿಕೊಳ್ಳಬೇಡಿ. ನಿಮ್ಮ ಸಂತಾನ ಆಶೆಯ ಮೊದಲ ಹೆಜ್ಜೆ ಇಂದೇ ಇಡಿ, Oasis IVF ಹಾಗೂ Attibele ಹೆಲ್ತ್ ಕೇರ್ ಕ್ಲಿನಿಕ್ ತಜ್ಞರೊಂದಿಗೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ seven four one six four seven four six eight seven ಅಥವಾ nine five one double three nine two five double eight. Oasis I V F ಮತ್ತು ಅತ್ತಿಬೆಲೆ ಹೆಲ್ತ್ ಕೇರ್, ಪ್ರತಿಯೊಂದು ಕನಸು ಹುಟ್ಟಬೇಕು.